Hi friends, how are you all? Welcome back to my channel Be Happy. ಇವತ್ತೊಂದು ಸಖತ್ತಾಗಿರುವಂಥ ಸೈಡ್ ಡಿಶ್ ಮಾಡೋಣ. ಚಪಾತಿ, ಪೂರಿ, ರೋಟಿ, ದೋಸೆ ಕೂಡ ಚೆನ್ನಾಗಿರುತ್ತೆ. ಬೈ ಚಾನ್ಸ್ ಏನಾದರೂ ಎಕ್ಸ್ಟ್ರಾ ಮಾಡಿದ್ವಿ ಅಂದರೆ ಮಿಕ್ಕಿದ್ರೆ ಅನ್ನಕ್ಕೆ ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಪ್ರೋಟೀನ್ ಇರೋ ಅಂಥದ್ದು ಮತ್ತು ಹೆಚ್ಚು ನ್ಯೂಟ್ರಿಷಿಯಸ್ ಆಗಿರೋ ಅಂತಹ ಬಹಳಷ್ಟು ವೆಜಿಟೇಬಲ್ಸ್ನ ಯೂಸ್ ಮಾಡಿ ಮಾಡಿರೋ ಅಂತಹ ಈ ಒಂದು ಸಾಗು ಅಂತ ಹೇಳ್ಬೋದು. ಸೊ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇದನ್ನು ಮಾಡೋದಕ್ಕೆ ನಾನು ವೆರೈಟೀಸ್ ಆಫ್ ವೆಜಿಟೇಬಲ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಬ್ರೊಕೊಲಿ ಇದೆ, beetroot, beans, carrot, potato, radish ಕೂಡ ಯೂಸ್ ಮಾಡಿದ್ದೀನಿ. ಮತ್ತು ನವಿಲ್ಕೋಸು ಅಂತ ಹೇಳ್ತೀವಲ್ಲ, ಟರ್ನಿಪ್ ಅದು. ಮತ್ತು ಹಿಂದಿನ ದಿನ ನೈಟೇ ಬಟಾಣಿ ಮತ್ತು ಕಾಬೂಲ್ ಕಡಲೆನ ನೆನೆಸ್ಕೊಂಡಿದ್ದೆ, ಅದು. ಬಿಸಿ ನೀರಲ್ಲಿ ಹಾಕಿಟ್ಕೊಂಡಿರೋ ಅಂತಹ ಸೋಯಾ ಚಂಕ್ಸ್. ಇದಿಷ್ಟು ಮೈನ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ನೀವಿನ್ನೂ ಏನೆಲ್ಲ ತರಕಾರಿ ಬೇಕೋ ಎಲ್ಲ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ಇದಕ್ಕೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಒಂದು ಬಟ್ಲಷ್ಟು ತೆಂಗಿನ ತುರಿ ಯೂಸ್ ಮಾಡ್ತಾಯಿದ್ದೀನಿ. ಅಷ್ಟು ಪಕ್ಕಾ ಅಳತೆ ಅಂತ ಏನಿಲ್ಲ, ನೀವು ಎಷ್ಟು ತರಕಾರಿ ಯೂಸ್ ಮಾಡ್ತೀರಾ ನೋಡಿಕೊಂಡು ಆ ಮಸಾಲೆಗೆ ಒಂದು ಹದಕ್ಕೆ ಎಷ್ಟು ತೆಂಗಿನ ತುರಿ ಬೇಕೋ ಯೂಸ್ ಮಾಡ್ಕೋಬೋದು. ಒಂದು 5 ಡ್ರೈ ಫ್ರೈ ಮಾಡ್ಕೊಂಡಿರೋ ಅಂತಹ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಒಂದು ಸಣ್ಣ ಬಟ್ಲಲ್ಲಿ ಒಂದು ಬಟ್ಲಷ್ಟು ಹುರಿಗಡಲೆ, ಒಂದು ಸ್ಪೂನಷ್ಟು ಹುರಿದಿರೋ ಅಂತಹ ಗಸಗಸೆನೂ ಹುರ್ಕೊಂಡಿರಬೇಕು. ಹಾಗೆಯೇ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿರೋ ಅಂತಹ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಒಂಚೂರು ನೀರು ಹಾಕಿ ತುಂಬ ನುಣ್ಣಗೆ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಇಷ್ಟೇ ಐಟಮ್ ಸಾಕು, ಹುಳಿ ಏನು ಹಾಕಲ್ಲ. ಈಗ ಡೈರೆಕ್ಟಾಗಿ ಕುಕ್ಕರಲ್ಲೇ ನಾವು ಈ ಸಾಗುನ ಮಾಡ್ಕೊಳ್ಳೋಣ. ಕುಕ್ಕರ್ ಪ್ಯಾನ್ಗೆ ನಾನು ಆಲ್ರೆಡಿ ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಷ್ಟು ತರಕಾರಿ ಬೇಯೋದಕ್ಕೆ ಅದು ಬೇಕಾಗತ್ತೆ ಅಷ್ಟು ಎಣ್ಣೆ. ಸ್ವಲ್ಪ ಇಂಗನ್ನ ಸೇರಿಸ್ತಾ ಇದ್ದೀನಿ. ಇಂಗು ಒಂದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬೆರೀತಾ ಇದೆ ಅಂತ ಅನಿಸಿದಾಗ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ. ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಾಸಿವೆ ಮತ್ತು ಜೀರಿಗೆ ಸಿಡಿಯೋಕ್ಕೆ ಶುರು ಆದಾಗ ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ಅರ್ಧ ಕ್ಯಾಪ್ಸಿಕಮ್ಮು ಮತ್ತು ಒಂದು ಸಣ್ಣ ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ಕ್ಯಾಪ್ಸಿಕಮ್ ಬೇಕಾದರೂ ಸೇರಿಸ್ಕೋಬೋದು. ನಾನು ಆಗಲೇ ಹೇಳಿದ್ನಲ್ವ, ಇದಕ್ಕೆ ನೀವು ಏನೆಲ್ಲ ತರಕಾರಿ ಮನೇಲಿರುತ್ತೆ ಎಲ್ಲ ತರಕಾರಿನೂ ಹಾಕ್ಕೊಂಡು ಮಾಡ್ಕೋಬೋದು, ಹೆಚ್ಚು ನ್ಯೂಟ್ರಿಷಿಯಸ್ ಆಗಿರುತ್ತೆ. ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋಂಥ ಎಲ್ಲ ತರಕಾರಿಗಳನ್ನ ಸೇರಿಸ್ತಾ ಇದ್ದೀನಿ. ಬ್ರೊಕೊಲಿ ಅಥವಾ ಹೂಕೋಸು ಸೇರಿಸ್ಬೇಕಾದ್ರೆ ಅದನ್ನು ಸಪ್ರೇಟಾಗಿ ಒಂದು 2 ಸಲ ಸ್ವಲ್ಪ ವಾಶ್ ಮಾಡಿ, ಬಿಸಿನೀರಲ್ಲಿ ವಾಶ್ ಮಾಡಿ ಸೇರಿಸೋದು ತುಂಬ ಒಳ್ಳೆಯದು. ಯಾಕೆಂದರೆ ಅದರಲ್ಲಿ ಪೆಸ್ಟಿಸೈಡ್ಸ್ ಜಾಸ್ತಿ ಅಂತ ಯೂಸ್ ಮಾಡಿರ್ತಾರೆ, ಜೊತೆಗೆ ಸಣ್ಣ ಸಣ್ಣ ಹುಳಗಳು ಕೂಡ ಇರೋವಂಥ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಅದನ್ನು ಸಪ್ರೇಟಾಗಿ ವಾಶ್ ಮಾಡಿಕೊಂಡು ಈ ತರಕಾರಿ ಜೊತೆ ಸೇರಿಸ್ಕೊಂಡು ಹಾಕ್ಕೋಬೋದು. ಇದು ನೋಡಿ ಚೆನ್ನಾಗಿ ಬಿಸಿನೀರನ್ನು ಹಿಂಡಿಬಿಟ್ಟು ತೆಗ್ದಿರೋ ಅಂತಹ ಸೋಯಾ ಚಂಕ್ಸು ಮತ್ತು ನೆನೆಸ್ಕೊಂಡಿರೋ ಅಂತಹ ಕಾಳುಗಳು. ಹೆಸರು ಕಾಳು ಕೂಡ ಬೇಕಿದ್ದರೆ ನೆನೆಸಿ ಸೇರಿಸ್ಬೋದು. ನಾನು ಬರೀ ಬಟಾಣಿ ಮತ್ತು ಕಾಬೂಲ್ ಮಾತ್ರ ಹಾಕ್ಕೊಂಡಿದ್ದೀನಿ ಇವತ್ತಿಗೆ. ಎಲ್ಲನೂ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯಲ್ಲಿ ಒಂಚೂರು ಅದು ಒಂದು ನಿಮಿಷ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ.
ತರಕಾರಿ ತಿನ್ನದೇ ಇರೋರಿಗೆ ಈ ಥರ ಸಾಗು ಮಾಡಿಕೊಟ್ಟಾಗ ಟೇಸ್ಟಿಯಾಗಿ ಆರಾಮ್ಸೆ ತಿಂತಾರೆ ಇಷ್ಟಪಟ್ಟು. ಈಗ ನಾವು ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈ ಮಸಾಲೆನೂ ಅಷ್ಟೇ ತುಂಬ ಸಿಂಪಲ್ಲು, ಹೆಚ್ಚು ಒಂಥರ ಗರಂ ಮಸಾಲೆ ಬರೋ ಸ್ಮೆಲ್ಲಾಗಲಿ, ಚಕ್ಕೆ ಲವಂಗದ ಸ್ಮೆಲ್ಲು, ಆ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಏನೂ ಇಲ್ಲದೆ ಇರೋವಂತಹ ಸಾಗು. ಅದ್ಯಾವುದೂ ಇಷ್ಟಪಡದೇ ಇರೋ ಅಂಥವ್ರು ಖಂಡಿತವಾಗೂ ಈ ಸಾಗು ನೀವು ಟ್ರೈ ಮಾಡ್ಬೋದು. ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನ ಸೇರಿಸಿದ್ದೀನಿ. ಆ ಸಾಗು ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು ಅಷ್ಟು ನೀರನ್ನ ಕೂಡ ಸೇರಿಸ್ಕೋಬೇಕು. ಇವಾಗಲೇ ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಇನ್ನೇನೂ ಇಲ್ಲ. ನೀಟಾಗಿ ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸಣ್ಣ ಕುದಿ ಬರೋವರೆಗೂ ವೆಯ್ಟ್ ಮಾಡಿ, ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಯಾಕೆಂದರೆ ತರಕಾರಿ ಎಲ್ಲ ಸ್ವಲ್ಪ ಸಣ್ಣಗೆ ಕಟ್ ಮಾಡಿದ್ದೀವಿ, ಅಷ್ಟೊಂದು ದಪ್ಪನಾಗೇನಿಲ್ಲ. 2 ವಿಷಲ್ಗೆ ಇದು ಬೇಯುತ್ತೆ. ಒಂದು 2 ವಿಷಲ್ ಕೂಗಿಸ್ಕೊಂಡ್ರೆ ಸಕ್ಕತ್ತಾಗಿರುವಂತಹ ಸಾಗು ರೆಡಿಯಾಗತ್ತೆ. ನೋಡಿ, ಬೆಂದಮೇಲೆ ಈ ರೀತಿಯಾಗಿದೆ. ಬೀಟ್ರೂಟ್ ಹಾಕಿರೋದ್ರಿಂದ ಅದೊಂದು ಚೂರು ಕಲರ್ ಕೆಂಪಗೆ ಬಂದಿದೆ, ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ, ಅದಕ್ಕೆ ನಾನೇ ಗ್ಯಾರಂಟಿ. ಸೊ ಚಪಾತಿ, ಪೂರಿ, ದೋಸೆ, ಇಡ್ಲಿ ಕೂಡ ಮಾಡ್ಕೋಬೋದು. ಹೋಟೆಲಲ್ಲಿ ಇಡ್ಲಿಗೆ ಮಿಕ್ಸ್ ವೆಜ್ ಸಾಗು ಕೊಡ್ತಾರೆ ಒಂದೊಂದು ಸಲ, ಆ ಥರ ರವೆ ಇಡ್ಲಿಗೆ ಮಾಡ್ಕೋಬೋದು. ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀವಿ ಮನೇಲಿರೋ ತರಕಾರಿ ಎಲ್ಲ ಹಾಕಿ ಅಂತ ಹೇಳಿದಾಗ ಅನ್ನ ಕೂಡ ಯೂಸ್ ಮಾಡ್ಬೋದು. ಹೆಚ್ಚು ಘಾಟು ವಾಸನೆ ಇರೋವಂಥ ಮಸಾಲೆಗಳಿಲ್ಲದೆ ಇರೋವಂತಹ ಮೈಲ್ಡಾಗಿರೋವಂತಹ ಸಾಗು, ಬಟ್ ಟೇಸ್ಟಿಯಾಗಿರುವಂಥ ಸಾಗು ಖಂಡಿತವಾಗೂ ನೀವು ಒಂದು ಸಲ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.